ಇವರು ಸನ್ಮಾನ್ಯ ನಬಿಯವರು, ನಾನೇನೀಗ ರಾಜಕಾರಣದಲ್ಲಿಲ್ಲ ಮತ್ತು ಅಧಿಕಾರದಲ್ಲಿಲ್ಲ, ಆದರೂ ಈ ಕ್ಷೇತ್ರದ ಅಣ್ಣಿಗೇರಿ ಪಟ್ಟಣದ ಅತ್ಯಂತ ಪ್ರಮುಖ ವೃತ್ತದಲ್ಲಿ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಪ್ರತಿಮೆ ಸ್ಥಾಪಿಸುವ ಕುರಿತು ರಾಜ್ಯ ಸರ್ಕಾರಕ್ಕೆ ಒಂದು ಅನುದಾನ ಕೊಡಿ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಪ್ರೇರಣೆ ಸ್ಥಳೀಯರಿಂದ ಬರಬೇಕು. ಎಲ್ಲ ಕಡೆ ಏನಾಗಿದೆ, ನಾವು ಅನೇಕ ಪ್ರತಿಮೆಗಳು ಮಾಡಿದ್ವಿ, ಸ್ಥಳೀಯರೆಲ್ಲ ಕೂಡಿಸ್ತಾರೆ. ಒಂದು ಒಂದು ಹಂತಕ್ಕೆ ಬಂದ ಮೇಲೆ ನಾವು ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊಂಡಾಗ ಜನ ಸಹಜವಾಗಿ ಸಹಕಾರ ಕೊಡ್ತೀವಿ. ವೇದಿಕೆ ಮೇಲೆ ಇರೋರೇ ಸಾಕಷ್ಟು ಸಾಹುಕಾರರು ಇದ್ದಾರೆ, ಶ್ರೀಮಂತರು, ಹೃದಯ ಶ್ರೀಮಂತಿಕೆ ಇರೋರು ಇದ್ದಾರೆ. ಆದರೆ ತುಂಬ ದೊಡ್ಡ ಪ್ರಮಾಣದ ಬಸವಣ್ಣನ ಮೂರ್ತಿ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಬಸವಣ್ಣ ಹೇಳ್ತಾನೆ. ಆದರೂ ಸಹ ಸ್ಥಾವರ ಬೇಕಾಗುತ್ತೆ ಕೆಲವು ಮಕ್ಕಳಿಗೆ ತೋರ್ಸೋಕ್ಕೆ. ಇವತ್ತು ಮಕ್ಕಳಿಗೆಲ್ಲ ಬಸವಣ್ಣನ ಎಲ್ಲಿ ತೋರಿಸ್ಬೇಕು ಅಂತ ಪ್ರತಿಮೆಗಳ ಮೂಲಕ ತೋರಿಸ್ಬೇಕು. ಆಗ ಹೋಗುವಾಗ ಹಾದಿ ಹೋಗುವ ಬಸವಣ್ಣ ನಾವು ಈ ಥರ ಸ್ಥಿತಿ ಬಂತಪ್ಪ ಅಂತ ಬಸವಣ್ಣನಿಗೆ ನಮ್ಮ ನಿವೇದನೆ ಅರ್ಪಿಸ್ಕೊಳ್ಳೋಕ್ಕಾದ್ರೆ ಮೂರ್ತಿ ಬೇಕಾಗುತ್ತೆ. ಮೊದಲು ನೀವೆಲ್ಲ ಪ್ರಾರಂಭ ಮಾಡಿ, ಕೊನೆಗೆ ಸರ್ಕಾರವೂ ಸಹ ಸಹಾಯ ಮಾಡೋಕ್ಕೆ ಸಾಧ್ಯತೆ ಇರುತ್ತೆ ಅನ್ನೋದಕ್ಕೆ ಯಾವುದೇ ನಿರಾಶರಾಗಬೇಡಿ ಅಂತ ಹೇಳ್ತಾ, ಏಕೆಂದರೆ ಅನಗತ್ಯ ದುಂದು ವೆಚ್ಚಗಳನ್ನು ಕಡಿಮೆ ಮಾಡಿ ನಾವು ಆ ಪ್ರತಿಮೆಗೆ ಎಲ್ಲರೂ ಸಹ ತೊಡಗಿಸ್ಕೊಂಡ್ರೆ ಅಲ್ಲಿನ ಶಾಸಕರು ಮತ್ತು ಮಾಜಿ ಶಾಸಕರು, ಮುಂದೆ ಆಗುವಂಥ ಶಾಸಕರು ಭಾಳ ಇರ್ತಾರೆ, ಅವ್ರು ಭಾಳ ಉತ್ಸಾಹದಲ್ಲಿರ್ತಾರೆ. ಅಂಥವ್ರನ್ನ ಹಿಡಿದು ಈ ಕೆಲಸ ಮಾಡಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಇಲ್ಲಿವರೆಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ನಮ್ಮನ್ನೆಲ್ಲ ಒಂದು ವಚನ ಸಾಹಿತ್ಯದ ಲೋಕಕ್ಕೆ ಕರೆದುಕೊಂಡು ಹೋಗಿರುವಂಥ ಸಾಹೇಬರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದೀಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಜನಪದ ವಿದ್ವಾಂಸರಾಗಿರುವಂಥ ಡಾಕ್ಟರ್ ರಾಮು ಮೂಲಿಗೆ ಅವರು ಒಂದು ಶರಣಗೀತೆಯನ್ನು ಹಾಡಬೇಕಂತ ಹೇಳಿ ಅವ್ರನ್ನ ಕೇಳ್ಕೊಳ್ತೀನಿ.